Hi guys, welcome back to ManjulaSanjay YouTube channel. ಇವತ್ತು ಭಾನುವಾರ. ಇವತ್ತಿಂದ ಕಂಟಿನ್ಯೂಸ್ ಆಗಿ ನಮಗೆ ಫೋರ್ ಡೇಸ್ ಆಫೀಸ್ ರಜಾ ಇದೆ ದೀಪಾವಳಿ ಪ್ರಯುಕ್ತ. ಸೊ ಹಾಗಾಗಿ ಇವತ್ತು ನಾನು ಬೆಂಗಳೂರಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ, ನಾನು ಜೊತೆಗೆ ನನ್ನ ಫ್ರೆಂಡು. ಸೊ ಅವ್ರದ್ದು ಒಂದು ಶಾಪ್ ಇದೆ, ಅಂದರೆ ಬಟ್ಟೆ ಅಂಗಡಿ ಇಟ್ಟಿದ್ದಾರೆ. ಅವ್ರಿಗೆ ಕೆಲವೊಂದು ಸ್ಯಾರೀಸು, ಚೂಡಿದಾರು, ಕುರ್ತಾಸು, ಸೊ ಬೇರೆ ಬೇರೆ ಈ ಥರ ಒಂದು ಐದಾರು ಐಟಮ್ಸ್ಗಳನ್ನ ತರೋಣ ಅಂತೇಳಿ ಹೊರಟಿದ್ದೀವಿ. ಸೊ ಅರ್ಲಿ ಮಾರ್ನಿಂಗು ಬೆಳಗ್ಗೆನೆ ಹೊರಗಡೆ ಬಂದೆ. ಸೊ ಬರ್ತಾಯಿದ್ದೀನಿ ಅಂತ ಕಾಲ್ ಮಾಡಿದರು. ಸೊ ನಿನ್ನೆ ರಾತ್ರಿ ಎಲ್ಲ ಚೆನ್ನಾಗಿ ಮಳೆ ಬಂದಿದೆ. ಇವಾಗ ಮಳೆ ಇದ್ದರೆ ಹೋಗೋಕ್ಕಾಗ್ತಿರ್ಲಿಲ್ಲ, ಬಟ್ ನಿಂತಿದೆ. ಸಹ ಹಾಗಾಗಿ ಹೊರಟಿದ್ವಿ. ಸೊ ಆಟೋ ಬಂತು, ಆಟೋ ಹತ್ಕೊಂಡು ನಾನು ರೈಲ್ ರೈಲ್ವೆ ಸ್ಟೇಷನಿಗೆ ಬಂದೆ. ಇದು ಮೈಸೂರಿನ ರೈಲ್ವೆ ಸ್ಟೇಷನ್ನು. ಮಳೆ ಬಂದೆಲ್ಲ ಪೂರ್ತಿ ಆಚೆ ಎಲ್ಲ ಪೂರ್ತಿ ಗಲೀಜಾಗಿದೆ. ಇಲ್ಲ ಅಂದರೆ ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್ನೇ number one cleanest railway station. ತುಂಬಾ ನೀಟಾಗಿ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಸೊ ಎಲ್ಲೂ ಏನು ಗಲೀಜಿರಲ್ಲ, ನೋಡೋದಕ್ಕಂತೂ ತುಂಬ ಖುಷಿಯಾಗುತ್ತೆ. ಇನ್ನು ಬೆಂಗಳೂರಿಗೆ morning six forty five train ಇದೆ. ಬೆಂಗಳೂರಲ್ಲಿ ಶಾಪೆಲ್ಲ ಓಪನ್ ಆಗೋದು ಲೆವೆನ್ ಓ ಕ್ಲಾಕ್ ಮೇಲೇ. ಏನೇ ಇದ್ರೂ ಟೆನ್ ತರ್ಟಿ ಮೇಲೆ ಲೆವೆನ್ ಓ ಕ್ಲಾಕ್ ಹೋದರೆ ಸರಿ. ಸೊ ಹಾಗಾಗಿ so six forty five train ಹತ್ತಿದ್ರೆ so nine ತರ್ಟಿಗೆಲ್ಲ ಹೋಗ್ತೀವಿ. ಸೊ ನಮ್ಮ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ತಿನ್ಕೊಂಡು, ಒಂದು ಒಳ್ಳೆ ಕಾಫಿ ಕುಟ್ಕೊಂಡು ಅಲ್ಲಿಂದ ನಾವು ಹೋಗಬೇಕಾಗಿದ್ದು ಒಂದು ಪ್ಲೇಸಸ್ಗೆ ಹೋಗೋದಕ್ಕೆ ಕರೆಕ್ಟಾಗಿ ಟೈಮ್ ಆಗುತ್ತೆ ಅಂತೇಳಿ ಈ ಒಂದು ಟ್ರೈನ್ಗೆ ಹೋಗ್ತಾ ಇದ್ದೀವಿ. ಯೂಶ್ವಲಿ ಎಲ್ಲರೂ ಬಸ್ಸಲ್ಲಿ ಹೋಗಿ ಅಂತ ಹೇಳ್ತಾಯಿದ್ರು. ಸೊ ನನಗಂತೂ ಬಸ್ ಕಂಫರ್ಟಬಲ್ಲೇ ಇಲ್ಲ. ಸೊ ಟ್ರೈನು ಒಂದು ಹಾಫ್ ಆನ್ ಅವರ್ ಲೇಟು ಅಂತ ಹೌದು, ಬಟ್ ನನಗೆ ಟ್ರೈನ್ ತುಂಬಾ ಕಂಫರ್ಟಬಲ್ಲು. ಆರಾಮಾಗಿ ಕುತ್ಕೋಬೋದು, ಓಡಾಡ್ಬೋದು, ಸೀಟ್ ಖಾಲಿ ಇದ್ದರೆ ಆರಾಮಾಗಿ ಮಲ್ಕೋಬೋದು. ಸೊ ಬೇಗ ಬೇಗ ಟಿಕೆಟ್ ತೊಗೊಂಡು ಟ್ರೈನ್ ಹತ್ರ ಬಂದ್ವಿ. ಆಲ್ರೆಡಿ ಟ್ರೈನ್ ಇತ್ತು, ಹತ್ಕೊಂಡ್ವಿ. ಸೊ ನೋಡಿದ್ರೆ ತುಂಬಾ ರಶ್ ಇದೆ, ಫುಲ್ ಟ್ರೈನು ಫಿಲ್ ಆಗಿದೆ. ಇಷ್ಟೊಂದು ಫಿಲ್ ಆಗಿರೋದು ಟ್ರೈನ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದು ಮೈಸೂರಿಂದ ಹೊರಟಿರೋ ಗಾಡಿ ಮೈಸೂರಲ್ಲೇ ಇಷ್ಟು ಫಿಲ್ ಆಗಿದೆ. ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಎಷ್ಟು ಫಿಲ್ ಆಗುತ್ತೋ ಗೊತ್ತಿಲ್ಲ. ಯಾಕೆಂದರೆ ನಮ್ಮ ಥರನೇ ಇನ್ನು ಫೋರ್ ಡೇಸ್ ರಜಾ ಹಾಕಿ ಹೊರಗಡೆ ಹೋಗೋರು ಇದ್ದಾರೆ, ಬೆಂಗ್ಳೂರಿಗೆ ಹೋಗೋರು ಇದ್ದಾರೆ, ಅಲ್ಲಿಂದ ಬೇರೆ ಬೇರೆ ಕಡೆ ಹೋಗೋರು ತುಂಬ ಜನ ಇದ್ದಾರೆ. ಸೊ ಹಾಗಾಗಿ ನಮಗಂತೂ ಕೂತ್ಕೊಳ್ಳೋಕೆ ಜಾಗ ಸಿಕ್ತಲ್ಲ, ಅದೇ ಖುಷಿ ಆಯಿತು. ಇನ್ನು ನಾನು ಮನೆಯಿಂದ ಹೊರಡ್ಬೇಕಾದ್ರೇ ಕಾಫಿ ಕುಡ್ದಿದ್ದೆ. ಸೊ ಹಾಗಾಗಿ ಸೊ ಇಲ್ಲ ಏನೂ ತೊಗೊಳ್ಳಿಲ್ಲ, ನನಗೇನೂ ಬೇಡ ಅಂತ ಅನ್ನಿಸ್ತು. ಮೈಸೂರಲ್ದೇ ಬೇರೆ ಕಡೆ ಎಲ್ಲ ಚೆನ್ನಾಗಿ ಮಳೆ ಆಗಿದೆ. ಸೊ ಸೆಕೆ ಅಂತ ಏನೂ ಅನ್ನಿಸ್ಲಿಲ್ಲ, ಚಳಿ ಅಂತಲೂ ಅನ್ನಿಸ್ಲಿಲ್ಲ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು ಅನ್ನಿಸ್ತು. ಸೊ ನಮಗಂತೂ ಖುಷಿ ಆಯಿತು. ಇನ್ನೇನಪ್ಪ, ಇನ್ನು ಮಳೆ ಏನಾದ್ರು ಬಂದುಬಿಟ್ರೆ ಹೇಗೆ ಹೋಗೋದು ಏನು ಅಂತ ತಲೆನೋವಿತ್ತು. ಅಂತೂ ಇಂತೂ ಆರಾಮಾಗಿ ನಮ್ಮ ಒಂದು ಪ್ಲೇಸಿಗೆ ಬಂದ್ವಿ, ಅಂದರೆ ಬ್ಯಾಂಗ್ಳೂರಿಗೆ ಬಂದ್ವಿ. ಸೊ ಆರಾಮಾಗಿ ಒಂದು ಹಾಫ್ ಆನ್ ಅವರ್ ನಿದ್ದೆ ಮಾಡಿದ್ವಿ, ಹಾಫ್ ಆನ್ ಅವರ್ ಕೂತ್ಕೊಂಡ್ವಿ, ಫೋನ್ ನೋಡಿದ್ವಿ. ಸೊ ಗೊತ್ತೇ ಆಗಲಿಲ್ಲ ಬಂದಿದ್ದು.
ಇನ್ನು ಇಲ್ಲಿಂದ ನಾವು ಡೈರೆಕ್ಟು ಫಸ್ಟು ತಿಂಡಿ ತಿನ್ನೋಕೆ ಹೋಗಬೇಕು. ತಿಂಡಿ ತಿಂದ್ಕೊಂಡು ಕಾಫಿ ಕುಟ್ಕೊಂಡು ಅಲ್ಲಿಂದ ನಮ್ಮ ಒಂದು ಪ್ಲೇಸ್ಗೆ ಹೋಗಬೇಕು ಅಂದರೆ ನಾವು ಯಾವ ಪ್ಲೇಸ್ಗೆ ಹೋಗಬೇಕು ಅಂತ ಇಲ್ಲಿಗೆ ಬಂದ್ವಿ. ಸೊ ಅಲ್ಲಿಗೆ ಹೋಗಬೇಕು. ಸೊ ಅಲ್ಲಿಗೆ ಹೋಗೋಕ್ಕೆ ಇನ್ನೂ ಒನ್ ಅವರ್ ಟೈಮ್ ಇದೆ. ಸೊ ಹಾಗಾಗಿ ನಮಗೆ ಸಾಕಷ್ಟು ಟೈಮ್ ಇದೆ, ನಿಧಾನಕ್ಕೆ ಹೋಗ್ಬೋದು. ಸೊ ಅವ್ರಿಗೆ ಒಂದು ಸಲ ಕಾಲ್ ಮಾಡೋಣ ಅಂತೇಳಿ ಕಾಲ್ ಮಾಡಿ ಕೂಡ ವಿಚಾರಿಸ್ಕೊಂಡ್ವಿ, ಎಷ್ಟು ಗಂಟೆಗೆ ಓಪನು, ಎಷ್ಟು ಗಂಟೆಗೆ ಬರಬೇಕು ಅಂತೇಳಿ. ಒಟ್ಟಿನಲ್ಲಿ ನಾವು ಬೇಗನೆ ಬಂದಿದ್ದೀವಿ. ಸೊ ಹಾಗಾಗಿ ಏನೂ ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಸೊ ಬ್ಯಾಂಗ್ಳೂರ್ ಬಂದರೆ ನೋಡಿ ರೈಲ್ವೆ ಸ್ಟೇಷನ್ ಎಷ್ಟು ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಅದು ಇವತ್ತು ಸಂಡೇ. ಸೊ ಬೇರೆ ಬೇರೆ ಜಾಗಕ್ಕೆಲ್ಲ ಹೋಗೋರೆಲ್ಲ ಹೋಗ್ತಾ ಇದ್ದಾರೆ. ಸೊ ಬೇರೆ ಕಡೆಯಿಂದ ಬರೋರೆಲ್ಲ ಬರ್ತಾ ಇದ್ದಾರೆ. ಇವತ್ತಂತೂ ಫುಲ್ಲು ಅರ್ಲಿ ಮಾರ್ನಿಂಗೆ ತುಂಬ ಜನ ಇದ್ದಾರೆ. ಇಲ್ಲಂತೂ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ನಾವು ಒಂದಿನ ಎರಡು ದಿನ ಬಂದು ಹೋಗೋದಕ್ಕೆ ಸುಮ್ಮನೆ ಆಗ್ತೀವಿ, ಬಟ್ ಇಲ್ಲಿ ಡೈಲಿ ಇದೇ ಥರ ಅಪ್ ಆ್ಯಂಡ್ ಡೌನ್ ಮಾಡೋರು ತುಂಬ ಜನ ಇದ್ದಾರೆ. ಅವ್ರನ್ನೆಲ್ಲ ನೋಡಿದ್ರೆ ನಮಗೊಂದು ಖುಷಿ ಆಗುತ್ತೆ. ನಾವಂತೂ ಇಷ್ಟು ಆ್ಯಕ್ಟಿವ್ ಆಗಂತೂ ಇರಲ್ಲ, ಬಟ್ ಆ ಥರ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋರು ಕಂಡ್ರೆ ಖುಷಿ. ಇನ್ನು ತಿಂಡಿಗೆ ಅಂತ ಹೇಳಿ ಬಂದ್ವಿ. ಇಲ್ಲಿ ಗಣೇಶನ ಟೆಂಪಲ್ ಓಪನ್ ಇತ್ತು. ಸೊ ಬೆಳ್ಳಂ ಬೆಳಗ್ಗೆನೆ ಗಣೇಶರ ದರ್ಶನ ಕೂಡ ಆಗ್ತಾಯಿದೆ. ನೋಡಿದ ತಕ್ಷಣ ಖುಷಿ ಆಯಿತು. ನೀಟಾಗಿ ಅಲಂಕಾರ ಮಾಡಿದ್ದಾರೆ, ಪೂಜೆ ಕೂಡ ಮುಗಿಸಿದ್ದಾರೆ. ಇನ್ನೇನು ಬಾಗಿಲಾಗ್ತಿದ್ರಂತೆ. ಸೊ ಲಾಸ್ಟ್ ಮೂಮೆಂಟಲ್ಲಿ ನಮಗೆ ದೇವ್ರ ದರ್ಶನ ಆಯಿತು, ಖುಷಿ ಆಯಿತು. ಇನ್ನು ಇಲ್ಲೇ ರೈಲ್ವೆ ಸ್ಟೇಷನಲ್ಲೇ ಇರುವಂತಹ ಹೋಟೆಲ್ ಇದು. ಇಲ್ಲಿಗೆ ಬರ್ತಾರೋದು ಫಸ್ಟ್ ಟೈಮು. ಯೂಶ್ವಲಿ ನಾವು ಪಕ್ಕದಲ್ಲಿದೆ, ಸೊ ಅಲ್ಲಿ ಹೋಗ್ತಾ ಇದ್ವಿ. ಬಟ್ ಇಲ್ಲಿ ಫಸ್ಟ್ ಟೈಮು ನೋಡೋಣ ಹೇಗಿದೆ ಅಂತೇಳಿ ಇಲ್ಲಿಗೆ ಬಂದೆ. ಕೆಲವೊಂದು ಕಡೆ ಇಷ್ಟ ಆಗಲ್ಲ, ಚೆನ್ನಾಗಿರಲ್ಲ ಅಂಥೇಳಿ. ಇನ್ನು ಇಬ್ಬರು ತಿಂಡಿಗೆ ಅಂತೇಳಿ ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ವಿ. ನೋಡೋದಕ್ಕೆ ಚೆನ್ನಾಗಿದೆ, ತಿಂದಮೇಲೆ ಗೊತ್ತಾಗತ್ತೆ ಚೆನ್ನಾಗಿದೆಯೋ ಇಲ್ವೋ ಅಂತ. ನನಗಂತೂ ನೋಡಿದ ತಕ್ಷಣ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗೆ ತಿಂದಮೇಲೆ ಕೂಡ ಇಷ್ಟ ಆಗಲಿಲ್ಲ. ಇನ್ನು ಬೇರೆ ಏನು ತಿಂಡಿ ಬೇಡ ಅಂತೇಳಿ ಇಬ್ಬರು ದೋಸೆ ತೊಗೊಂಡಿದ್ದಲ್ಲ ಅಂತೇಳಿ ತಿಂದ್ಕೊಂಡು ಸೊ ಅಲ್ಲಿಂದ ಇನ್ನು ಹೊರಡೋಣ ಅಂಥೇಳಿ ಹೊರಟ್ವಿ. ಬಟ್ ಇಲ್ಲಿರೋರಿಗೆ ಎಲ್ಲ ಇದೇ ಅಡ್ಜಸ್ಟ್ ಆಗಿಬಿಟ್ಟಿದೆ. ಬಟ್ ನಮಗೆ ಮೈಸೂರಲ್ಲಿ ಸಿಗುವಂತಹ ದೋಸೆಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ. ನನಗಂತೂ ಏನೂ ಇಷ್ಟ ಆಗಲಿಲ್ಲ. ಇನ್ನು ಅಲ್ಲಿಂದ ಬರ್ಬೇಕಾದ್ರೆ ಅಕ್ವೇರಿಯಂ ನೋಡಿದೆ. ಸೊ ಫಿಶಸ್ಗಳು ತುಂಬ ಚೆನ್ನಾಗಿದೆ. ಅದರಲ್ಲೂ ಆರೆಂಜ್ ಫಿಶ್ ಅಂತೂ ನೋಡಿ ಎಷ್ಟು ಕ್ಯೂಟಾಗಿ ಸಕ್ಕತ್ತಾಗಿದೆ. ನೋಡಿದ ತಕ್ಷಣ ಖುಷಿ ಆಯಿತು. ಒಂದೆರಡು ಫೋಟೋ ತೊಗೊಳ್ಳೋಣ ಅಂತೇಳಿ ಫೋಟೋ ತೊಗೊಂಡು ಹೊರಗಡೆ ಬರಬೇಕಾದ್ರೆ ಬಿಸಿ ಬಿಸಿ ಕಾಫಿಯನ್ನು ಕುಡಿಯೋಣ ಅಂತೇಳಿ ಕಾಫಿ ತೊಗೊಂಡ್ವಿ. ಬಿಸಿ ಬಿಸಿ ಕಾಫಿ ಅಂತೂ ಸಖತ್ತಾಗಿತ್ತು. ನನ್ನ ಕಾಫಿ ತುಂಬ ಇಷ್ಟ ಆಯಿತು. ಇನ್ನು ಅಲ್ಲಿಂದ ನಾವು ಹೋಗಬೇಕಾಗಿರುವಂತಹ ಲೊಕೇಶನ್ಗೆ ಆಟೋ ಬುಕ್ ಮಾಡಿದ್ವಿ. ಆಟೋ ಅಂತೂ ಬರೋದಕ್ಕೆ ಹತ್ತು ನಿಮಿಷ ತಗೋತು. ಇನ್ನೇನು ಮಾಡೋದಕ್ಕಾಗಲ್ಲ, ಸರಿ ನಾವು ಹೊರಡೋಣ ಅಂತೇಳಿ ಹೊರಟ್ವಿ. ಸೊ ಸಾಕಷ್ಟು ಆಟೋಗಳಿದೆ, ಕಂಡುಹಿಡಿಯೋದಕ್ಕಂತೂ ತುಂಬಾ ಕಷ್ಟ. ಹತ್ತು ನಿಮಿಷ ವೇಟು ಮಾಡಿದ್ವಿ, ಅದಂತೂ ಬೇಜಾರು ಅನ್ನಿಸ್ತು. ನಮ್ಮ ಮೈಸೂರಲ್ಲೆಲ್ಲ ಏನು ಅಂದರೆ ಫೈವ್ ಮಿನಿಟ್ಸ್ಗೆ ಸಿಗುತ್ತೆ.
ಇನ್ನು ಅಲ್ಲಿಂದ ನಮ್ಮ ಒಂದು ಲೊಕೇಶನ್ಗೆ ಬಂದ್ವಿ. ಸೊ ತುಂಬಾ ಇನ್ಸ್ಟಾದಲ್ಲಿ, ಯೂಟ್ಯೂಬ್ಸಲ್ಲೆಲ್ಲ ಇದ್ರದ್ದು ಒಂದು ಕಲೆಕ್ಷನ್ಸ್ ಬಗ್ಗೆ ನಾವು ಕೇಳ್ತಾ ಇದ್ವಿ. ಸೊ ಫಸ್ಟ್ ಟೈಮ್ ನೋಡೋಣ ಅಂತ ಬಂದಿರೋದು. ಇದು ಒಂದು ಅವರ ಒಂದು ಶಾಪ್ ಅಂತೆ. ಸೊ ಇಲ್ಲಿ ಕೂಡ ಅವರು ಸೊ ಎಲ್ಲರಿಗೂ ಸಿಂಗಲ್ ಸ್ಯಾರಿಯಿಂದ, ಬಂಡಲ್ ಸ್ಯಾರಿಯಿಂದ ಪ್ರತಿಯೊಬ್ಬರಿಗೂ ಕೊಡ್ತಾರಂತೆ. ಇಲ್ಲಿ ಸಿಗುವಂಥದ್ದು ಎಲ್ಲ ರೀತಿಯ ಸಿಂಪಲ್ ಸ್ಯಾರಿ, ಫ್ಯಾನ್ಸಿ ಸ್ಯಾರಿ.
ಎಷ್ಟು ಯಾವ್ದ್ರಲ್ಲಿ ನೋಡ್ತೀಯಾ?
ತುಂಬ ಗ್ರ್ಯಾಂಡ್ ಸ್ಯಾರಿ ಏನು ಇಲ್ಲಿ ಇಲ್ಲವೇ ಇಲ್ಲ, ಸಿಂಪಲ್ ಸ್ಯಾರಿಗಳೇ ಹೆಚ್ಚು. ಅದ್ರ ಜೊತೆಗೆ ಮ್ಯಾಚಿಂಗ್ ಏನಿದೆ ಪೆಟಿಕೋಟ್ಸ್ಗಳೆಲ್ಲ ಸಿಗುತ್ತೆ.
ನೇತ್ರ, ಯಾವ್ದಾದ್ರು ವಿಡಿಯೋ ತೆಗ್ದಿರೋದಿದ್ಯಾ?
ಸೊ ಮೊದಲಿಗೆ ಇಲ್ಲಿ ಏನೇನಿದೆ ನೋಡೋಣ ಅಂತೇಳಿ ಸುಮ್ಮನೆ ಒಂದು ರೌಂಡು ನೋಡ್ತಾ ಇದ್ವಿ. ಸೊ ಕೆಲವೊಂದು ಸ್ಯಾರೀಸ್ ಮಾತ್ರ ನೋಡಿದ ತಕ್ಷಣ ನನಗೆ ತುಂಬ ಖುಷಿ ಆಯಿತು. ಪ್ರೈಸ್ ಅಂತೂ ತುಂಬಾ ಕಡಿಮೆ ಇದೆ. ಫಸ್ಟ್ ನೋಡಿ ನೋಡಿ green colour pink colour combination ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಆ ಸ್ಯಾರಿ ಮಿಸ್ ಆಗಲೇಬಾರ್ದು ಅಂತೇಳಿ ಫಸ್ಟೇ ಸೆಲೆಕ್ಟ್ ಮಾಡಿದ್ವಿ. ಅದ್ರ ಜೊತೆಗೆ ಇನ್ನೂ ಒಂದು ನಾಲ್ಕೈದು ಸ್ಯಾರಿ ಸೆಲೆಕ್ಟ್ ಮಾಡಿದ್ವಿ. ಸ್ಯಾರಿ ನಮ್ಗೆ ಬೇಕಾಗಿರೋದು ಮತ್ತು ಕೆಲವೊಂದು ಪೆಟಿಕೋಟ್ಸ್ ಎಲ್ಲ ಕಲರ್ ವೈಸು ಸಖತ್ತಾಗಿ ಸಿಕ್ತು. ಸೊ ಅದನ್ನು ಕೂಡ ಎಲ್ಲ ತೆಗೆದಿಟ್ಟು ಇನ್ನು ಗೋಡೌನ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಇನ್ನು ಅಲ್ಲಿಂದ ಪಕ್ಕದ ರೋಡಲ್ಲೇ ಅವ್ರ ಗೋಡೌನ್ ಇದೆ. ಸೊ ಅಲ್ಲಿಗೆ ಅಂತ ಹೇಳಿ ಬಂದೆ. ಗೋಡೌನು ದೊಡ್ಡದಾಗೇ ಇದೆ, ತುಂಬ ಸ್ಯಾರೀಸ್ಗಳನ್ನ ಇಲ್ಲಿ ಹಾಕಿದ್ದಾರೆ. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದಂತೂ ಸಖತ್ತಾಗಿದೆ. ತುಂಬ ಜನ ಈ ಸ್ಯಾರಿ ಇಷ್ಟಪಟ್ಟು ತೊಗೊಂಡು ಹೋಗ್ತಾ ಇದ್ದಾರಂತೆ. ಈಗಲೂ ಕೂಡ ಇಲ್ಲಿಗೆ ಬಂದವರು ನಾಲ್ಕೈದು ಜನ ಬಂದಿದ್ದಾರೆ ನಮ್ಮ ಜೊತೆಗೆ. ಅವರೆಲ್ಲರೂ ಕೂಡ ಈ ಸ್ಯಾರಿನ ಒಂದೊಂದು ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಇರಲಿ ಅಂತೇಳಿ ಅದು ಒಂದು ಸ್ಯಾರಿ ತೊಗೊಂಡ್ವಿ. ಇನ್ನು ಅವರು ಕೆಲವೊಂದು ಸ್ಯಾರೀಸನ್ನ ಒಂದೊಂದು ಒಂದೊಂದನ್ನು ಒಂದು ಕಡೆಯಿಂದ ಜೋಡಿಸಿದ್ದಾರೆ. ಸೊ ಅವ್ರು ನಮಗೆ ಹೇಳಿದ್ರು, ನಿಮಗೆ ಯಾವ ಥರ ಸ್ಯಾರೀಸ್ ಬೇಕು ಇಲ್ಲಿದೆ ತೊಗೊಳ್ಳಿ, ಅದ್ರ ಪ್ರೈಸ್ ಕೇಳಿ ನಾನು ಹೇಳ್ತೀನಿ. ಸೊ ನಿಮಗೆ ಎಷ್ಟು ಕಲರ್ಸ್ ಬೇಕು, ಎಷ್ಟು ಸ್ಯಾರೀಸ್ ಬೇಕು ಅಂತ ಹೇಳಿ ಎಲ್ಲ ತೊಗೊಡ್ತೀವಿ ಅಂತ ಹೇಳಿದ್ರು. ಸೊ ಕೆಲವೊಂದು ಒಂದು ಮೂವತ್ತು ವೆರೈಟಿ ಸ್ಯಾರಿನ ಒಂದು ಕಡೆ ಎಲ್ಲ ನೀಟಾಗಿ ಜೋಡಿಸಿದ್ದಾರೆ. ಸೊ ಅಲ್ಲಿ ಒಂದಕ್ಕೊಂದು ತುಂಬಾ ಚೆನ್ನಾಗಿದೆ, ಕಲರ್ ವೈಸು ಕಾಂಬಿನೇಷನ್ ವೈಸು ಸಕ್ಕತ್ತಾಗಿರೋ ಸ್ಯಾರೀಸ್ಗಳಿದೆ. ನನಗಂತೂ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ನಾವೇನು ಇನ್ಸ್ಟಾಗ್ರಾಮ್ದಲ್ಲಿರ್ಬೋದು, ಯೂಟ್ಯೂಬಲ್ಲಿ ಏನಿರ್ಬೋದು ನೋಡಿದ್ವಿ. ಸೊ ಸೇಮ್ ಕಲರ್ಸ್ಗಳಿದೆ, ಜೊತೆಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನನಗಂತೂ ಸ್ಯಾರೀಸ್ಗಳು ನೋಡೋ ತಕ್ಷಣ ತುಂಬ ಖುಷಿ ಆಯಿತು. ಸೊ ಇದರಲ್ಲಿ ಎರಡು ಸ್ಯಾರಿ ನಾನೇ ತೊಗೊಳ್ಳೋಣ ಅಂತೇಳಿ ಚಾಯ್ಸ್ ಮಾಡಿಕೊಂಡೆ, ಅಷ್ಟು ಚೆನ್ನಾಗಿದೆ. ಮದುವೆ ಫಂಕ್ಷನ್ಸ್ಗಳಿಗೆ ಈ ಥರ ಸ್ಯಾರಿ ಬಿಸ್ನೆಸ್ ಮಾಡೋರ್ಗಂತೂ ಒಳ್ಳೆ ಕಲೆಕ್ಷನ್ ಸಿಗುತ್ತೆ ಇಲ್ಲಿ ಇವ್ರ ಹತ್ರ. ಇನ್ನು ನಾವು ಒಂದಕ್ಕೊಂದು ನೋಡ್ತಿರೋಂಗೆ ಒಂದು ಸುಮಾರು ಒಂದಷ್ಟು ಸ್ಯಾರೀಸ್ಗಳನ್ನ ಸೆಲೆಕ್ಟ್ ಮಾಡಿ ಒಂದು ಕಡೆ ಜೋಡಿಸಿದ್ವಿ. ಇನ್ನೂ ಸಾಕಷ್ಟು ಸ್ಯಾರೀಸ್ಗಳಿದೆ, ಅಂದರೆ ಫ್ಯಾನ್ಸಿ ಸ್ಯಾರೀಸ್ಗಳಿದೆ, ಸೊ ಬಟರ್ಫ್ಲೈ ಸ್ಯಾರೀಸ್ಗಳಿದೆ, ಮತ್ತು ಮೈಸೂರು ಸಿಲ್ಕ್ಸ್ ಟೈಪಲ್ಲಿ ಕೆಲವೊಂದು ಇದೆ. ಸೊ ಕಲರ್ ಕಾಂಬಿನೇಷನ್ ವೈಸ್ ಅಂತೂ ಸೂಪರಾಗಿದೆ, ಸಕ್ಕತ್ತಾಗಿದೆ. ಇವತ್ತು ಸಂಡೇ, ಬಟ್ ಅಂದರೂ ಕೂಡ ಓಪನ್ ಮಾಡಿದ್ದಾರೆ. ಕೆಲವು ಕಡೆ ಸಂಡೇ ಓಪನ್ ಇರಲ್ಲ, ಬಟ್ ಇಲ್ಲೆಲ್ಲ ಓಪನ್ ಇದೆ. ನೋಡಿ ಎಷ್ಟು ಸ್ಯಾರೀಸ್ಗಳನ್ನ ಹಾಕಿದ್ದಾರೆ ಅಂದರೆ ಸಕ್ಕತ್ತಾಗಿದೆ.
ಎಲ್ಲ ಟ್ರೆಂಡಿಂಗ್ ಸ್ಯಾರೀಸ್ಗಳು. ಅಂದರೆ ಇವಾಗ ಅಂದರೆ ಇವಾಗ ಯಾರೆಲ್ಲ ಯಾವ್ಯಾವ ಕಲರ್ಗಳು ಇಷ್ಟಪಡ್ತಾ ಇದ್ದಾರೆ, ಯಾವ ಡಿಸೈನಲ್ಲಿ ಇಷ್ಟಪಡ್ತಾ ಇದ್ದಾರೆ, ಲೈಕ್ ಮಧುಗೌಡ ಹುಟ್ಟಿದ ಸ್ಯಾರಿ ಇರ್ಬೋದು, ಇಲ್ಲ ಅಂದರೆ ಅನುಶ್ರೀ ಅವರು ಹುಟ್ಟಿದ ಸ್ಯಾರಿ ಇರ್ಬೋದು, ಲೈಕ್ ಈ ಥರ ಕಾಂಬಿನೇಷನ್ಸಲ್ಲಿ ಕೆಲವರು ಇಷ್ಟಪಡ್ತಾ ಇದ್ದಾರೆ. ಆ ಥರ ಎಲ್ಲ ಸ್ಯಾರೀಸ್ಗಳು ಇಲ್ಲೇ ಇದೆ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಪ್ರೈಸು ಕೂಡ ತುಂಬಾ ಕಂಫರ್ಟಬಲ್ ಆಗಿದೆ, ಹೈ ಅಂತ ಏನೂ ಅನ್ನಿಸ್ಲಿಲ್ಲ. ಇನ್ನು ಕೆಲವೊಂದು ಫ್ಯಾನ್ಸಿ ಸ್ಯಾರಿ ಅಂದರೆ ಬಟರ್ಫ್ಲೈ ಸ್ಯಾರೀಸ್ಗಳು ನಾನು ಮೈಸೂರಲ್ಲೂ ಕೂಡ ಒಂದು ಎರಡು ಮೂರು ಕಡೆ ನೋಡಿದ್ದೆ. ಸೊ ಸೇಮ್ ಕ್ವಾಲಿಟಿ, ಬಟ್ ಅಲ್ಲಿಗೂ ಇಲ್ಲಿಗೂ ಸಾಕಷ್ಟು ಡಿಫ್ರೆಂಟ್ ಇದೆ. ತುಂಬ ಖುಷಿ ಆಯಿತು ಅಲ್ಲಿ ನೋಡಿ. ಕೆಲವೊಂದು ಸ್ಯಾರಿ ಕಾಂಬಿನೇಷನ್ಗಳು ನೋಡಿದ ತಕ್ಷಣ ತೊಗೋಬೇಕು, ಆಮೇಲೆ ಬೇಕು ಅಂದರೆ ಸಿಗೋದೇ ಇಲ್ಲ. ಸೊ ಹಾಗಾಗಿ ನಾವು ಒಂದಷ್ಟು ಒಂದು ಫಾರ್ಟಿ ಫಿಫ್ಟಿ ಸ್ಯಾರೀಸ್ಗಳೆಲ್ಲ ಸೆಲೆಕ್ಟ್ ಮಾಡಿ ಮತ್ತೆ ಇನ್ನೊಂದು ರೌಂಡು ಮೇಲ್ಗಡೆ ಶಾಪಲ್ಲಿ ನೋಡೋಣ ಅಂತೇಳಿ ಅಲ್ಲಿಗೆ ಬಂದ್ವಿ. ಅಲ್ಲೂ ಕೂಡ ನನಗೊಂದು ನಾಲ್ಕೈದು ಸ್ಯಾರಿ ತುಂಬ ಇಷ್ಟ ಆಯಿತು. ಕಂಪ್ಯಾರಿಸನಲ್ಲಿ ನಾವು ಮೈಸೂರಲ್ಲಿ ಕೂಡ ನೋಡಿರೋ ಸ್ಯಾರಿಗಳೇ ಇದು. ಅಲ್ಲಿಗೂ ಇಲ್ಲಿಗೂ ಪ್ರೈಸ್ ಅಂತೂ ತುಂಬಾ ವೇರಿಯೇಬಲ್ ಆಗಿದೆ. ಕ್ವಾಲಿಟಿ ವೈಸ್ ಅಂತೂ ಹೇಳೋದಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಕೆಳಗಡೆನೂ ಒಂದು ಗೋಡನಲ್ಲಿ ಒಂದಷ್ಟು ಸ್ಯಾರಿ ಸೆಲೆಕ್ಟ್ ಮಾಡಿದ್ವಿ, ಶಾಪಲ್ಲೂ ಸೆಲೆಕ್ಟ್ ಮಾಡಿದ್ವಿ. ಅವರು ಇನ್ನೂ ಒಂದು ಗೋಡನ್ ಇದೆ, ಅಲ್ಲೂ ಹೋಗಿ ನೋಡ್ಕೊಂಬನ್ನಿ ಅಂತ ಕಳಿಸಿದ್ರು. ನೋಡಿ ಇಲ್ಲೆಲ್ಲ ಈ ಥರ ಸ್ಯಾರೀಸ್ಗಳು. ಇದು ನನಗೆ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ. ನಾವು ಯಾಕೆಂದರೆ ಈ ಸಲ ಗೌರಿ ಹಬ್ಬದಲ್ಲಿ ಸೇಮ್ ಇದೇ ವೆರೈಟಿಲಿ ತೊಗೊಂಡಿದ್ದು. ಇಲ್ಲೂ ಸಾಕಷ್ಟು ಸ್ಯಾರಿಗಳಿದೆ, ಅಂದರೆ ಬಾರ್ಡ್ರ್ ಸ್ಯಾರೀಸ್ಗಳು, ಈ ಥರ ಚೆಕ್ ಸ್ಯಾರೀಸ್ಗಳು ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿರೋ ಸ್ಯಾರೀಸ್ಗಳನ್ನ ಇಟ್ಟಿದ್ದಾರೆ.
ಹ್ಞೂ, ಬ್ಲೂ ಸಿಕ್ತಲ್ಲ, ಆ ಬ್ಲೂನು ಚೆನ್ನಾಗಿದೆ.
ನಮ್ಮ ಥರ ಸಾಕಷ್ಟು ಜನ ಡೈಲಿ ಬರ್ತಾರಂತೆ. ತುಂಬ ಜನ ಇಷ್ಟಪಟ್ಟು ತೊಗೊಂಡೋಗಿರುವ ಸ್ಯಾರಿಗಳಿದೆ.
ನಿನಗೆ ಬ್ಲ್ಯಾಕ್
ಒಂದೊಂದು ಕಲರನ್ನೇ ಸುಮಾರು ಜನ ಒಂದು ಐವತ್ತು ಸ್ಯಾರಿ, ನೂರು ಸ್ಯಾರಿ ತೊಗೊಂಡೋಗಿದ್ದಾರಂತೆ.
ಅದು ಫಂಕ್ಷನ್ಗೆಲ್ಲ ವೇರ್ ಮಾಡೋಂಗಿಲ್ಲ ಬ್ಲ್ಯಾಕ್, ಹಾಗಾಗಿ ಇಷ್ಟ.
ಅಷ್ಟು ವೆರೈಟಿ ಆಫ್ ಸ್ಯಾರಿಗಳು ಇಲ್ಲಿದೆ.
ಇಲ್ಲಿ ಕೇಳೋದಲ್ಲವ ಗೋಲ್ಡನ್ ಬೇಜಾನಾಗುತ್ತೆ ತಗೋ ಇಲ್ಲಿ.
ನಮಗಂತೂ ನೋಡ್ತಿದ್ರೆ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನಿಸ್ತಾಯಿತ್ತು. ಯಾಕೆಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಪ್ರೈಸಸ್ ಕೂಡ ಚೆನ್ನಾಗಿದೆ. ನೋಡಿ ಇದು ಬಾರ್ಡ್ರ್ ಸ್ಯಾರಿ, ಇದು ಸೂಪರಾಗಿದೆ. ನಮಗೆ ನೋಡ್ತಿದ್ರೆ ಎಲ್ಲ ಸ್ಯಾರೀಸ್ ತೊಗೋಬೇಕು ಅಂತ ಅನಿಸುತ್ತೆ, ಬಟ್ ಎಲ್ಲ ಸ್ಯಾರಿನೂ ತೊಗೊಳೋಕ್ಕಾಗಲ್ಲ.
ಪರವಾಗಿಲ್ಲ ಅನ್ಸುತ್ತೆ.
ಸೊ ಪ್ಯಾಕಿಂಗ್ ವ್ಯವಸ್ಥೆನೂ ಕೇಳಿದ್ವಿ. ಸೊ ಹಬ್ಬ ಇರೋದ್ರಿಂದ ತ್ರೀ ಆರ್ ಫೋರ್ ಡೇಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ಇನ್ನೇನು ಮಾಡೋದು ಅಂತೇಳಿ ಒಂದಷ್ಟು ಸ್ಯಾರೀಸ್ ಎಲ್ಲ ತೊಗೊಂಡು ಅದರಲ್ಲೂ ಇನ್ನೊಂದು ಸಲ ಎಲ್ಲ ಸೆಲೆಕ್ಟ್ ಮಾಡಿದ್ವಿ. ಇನ್ನೊಂದಷ್ಟು ಮ್ಯಾಚಿಂಗ್ಸು ಪೆಟಿಕೋಟ್ಸ್ ಎಲ್ಲ ತೊಗೊಂಡ್ವಿ. ಸೊ ಫೈನಲಿ ಬಿಲ್ ಆಯಿತು. ಬಿಲ್ ಮಾಡಿಸ್ಕೊಂಡು ಸೊ ಪ್ಯಾಕಿಂಗು ಲೇಟ್ ಆಗುತ್ತೆ ಅಂತ ಹೇಳಿದ್ರು ಅಂತೇಳಿ, ಸೊ ನಾವೇ ಹೇಗಿದ್ರು ಆಟೋದಲ್ಲಿ ಬರೋದು ರೈಲ್ವೆ ಸ್ಟೇಷನ್ಗೆ ಅಂತೇಳಿ, ಸೊ ಅಲ್ಲೇ ಪೂರ್ತಿ ಎಲ್ಲ ಪ್ಯಾಕಿಂಗ್ ಮಾಡಿಸ್ಕೊಂಡು, ಸೊ ಬರಬೇಕಾದ್ರೆ ಇನ್ನು ನಾವು ಊಟಕ್ಕೆ ಇಳಿದು ಅಲ್ಲಿಂದ ಟ್ರೈನ್ಗೆ ಹೋಗೋದು ಲೇಟ್ ಆಗುತ್ತೆ ಅಂತೇಳಿ ಆನ್ the ವೇನೇ ಊಟ ತೊಗೊಂಡ್ವಿ. ಊಟ ಪಾರ್ಸಲ್ ಮಾಡಿಸ್ಕೊಂಡು ಇನ್ನೇನು ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಆಲ್ರೆಡಿ ಟ್ರೈನ್ ಬಂದು ನಿಂತಿತ್ತು. ಇನ್ನೂ ಇಪ್ಪತ್ತು ನಿಮಿಷ ಟೈಮ್ ಇತ್ತು. ಬಟ್ ಏನಕ್ಕೆ ತೊಗೊಳ್ಳೋದು ರಿಸ್ಕ್ ಅಂತೇಳಿ ಫಟಾಫಟ್ ಅಂತ ಅಲ್ಲಿಂದ ನಾವು ಆರಾಮಾಗಿ ಟ್ರೈನಲ್ಲಿ ಕೂತ್ಕೊಂಡ್ವಿ. ಕೂತ್ಕೊಂಡ್ಮೇಲೆ ಇನ್ನೂ ಟೈಮ್ ಇತ್ತು. ಸೊ ಆರಾಮಾಗಿ ಊಟ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡೆಲ್ಲ ಆದಮೇಲೆ ಸೊ ಐದು ನಿಮಿಷ ಬಿಟ್ಟು ಟ್ರೈನ್ ಓಡಿತ್ತು. ಫುಲ್ ಖುಷಿ ಆಯಿತು ಇವತ್ತಂತೂ. ಶಾಪಿಂಗ್ ಅಂತೂ ಫುಲ್ ಖುಷಿಯಾಗಿ ಮಾಡಿದ್ವಿ. ಇನ್ನು ಅಲ್ಲಿಂದ ಆರಾಮಾಗಿ ಒಂದು ಅರ್ಧ ಗಂಟೆ ನಿದ್ದೆ ಮಾಡಿದೆ. ನನಗಂತೂ ಟೈಮ್ ಆ ಕಡೆಯಿಂದ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ಅರ್ಧ ಗಂಟೆ ಅರ್ಧ ಗಂಟೆ ಅಂತೇಳಿ ಒನ್ ಆ್ಯಂಡ್ ಹಾಫ್ ಅವರ್ ಆರಾಮಾಗಿ ಮಲ್ಕೊಂಡೆ. ಯಾಕಂದರೆ ಸ್ವಲ್ಪ ಖಾಲಿ ಇತ್ತು. ಬೆಳಗ್ಗೆ ಎಷ್ಟು ರಶ್ ಇತ್ತು ಅಂದರೆ ಕೂತ್ಕೊಳ್ಳೋಕೆ ಜಾಗ ಸಿಕ್ಕರೆ ಸಾಕು ಅಂತ ಅಂದ್ಕೊತಿದ್ವಿ. ಬಟ್ ಇವಾಗ ಬರಬೇಕಾದ್ರೆ ಫುಲ್ ಸೀಟ್ ಖಾಲಿ ಸಿಕ್ತು ನನಗೆ. ಸೊ ಒಬ್ಬಳೇ ಫುಲ್ಲು ಸೀಟಲ್ಲಿ ಆರಾಮಾಗಿ ಮಲ್ಕೊಂಡು ಬಂದಿದ್ದೀನಿ. ಒನ್ ಆ್ಯಂಡ್ ಹಾಫ್ ಅವರು ನಾನು ಮಂಡ್ಯ ಬರೋವರೆಗೂ ನನಗೆ ಎಚ್ಚರನೇ ಇಲ್ಲ. ಆರಾಮಾಗಿ ನಿದ್ದೆ ಮಾಡಿದ್ದೀನಿ. ಒಳ್ಳೆ ಊಟ ಆಯಿತು. ಅಲ್ಲಿಂದನೇ ಪಾರ್ಸಲ್ ತಂದಿದ್ವಿ. ಆರಾಮಾಗಿ ಕೂತ್ಕೊಂಡು ಊಟ ಮಾಡಿದ್ವಿ. ಒಳ್ಳೆ ಕಬಾಬು, ಚಿಕನ್ ಬಿರಿಯಾನಿ ತಿಂದ್ವಿ. ಸೊ ಒಳ್ಳೆ ನಿದ್ದೆ ಬಂತು. ಸೊ ಇನ್ನೇನು ಮಂಡ್ಯ ಬಂದ್ವಿ ಅನ್ನೋವಾಗ ನನಗೆ ಎಚ್ಚರ ಆಯಿತು. ಏಕೆಂದರೆ ಮಂಡ್ಯದಲ್ಲಿ ಸ್ಟಾಪ್ ಇತ್ತು. ಇದು ನಾನ್ ಸ್ಟಾಪ್ ಗಾಡಿ, ಅಂದರೆ ಕೆಂಗೇರಿಲಿ ಮಂಡ್ಯದಲ್ಲಿ, ನೆಕ್ಸ್ಟ್ ಮೈಸೂರೇ ಸ್ಟಾಪ್ ಇದ್ದಿದ್ದು. ಸೊ ಹಾಗಾಗಿ ಮಂಡ್ಯ ಬರ್ತಿದ್ದಂಗೆ ಎಚ್ಚರ ಆಯಿತು. ಇನ್ನು ಎಚ್ಚರ ಆದಮೇಲೆ ಇನ್ನು ಮತ್ತೆ ಮಲ್ಕೊಳ್ಳಿಲ್ಲ, ಆರಾಮಾಗಿ ಕೂತ್ಕೊಂಡು ಸೊ ಫೋನ್ ನೋಡ್ತಾ ಕೂತಿದ್ದೆ, ವಿಡಿಯೋಸ್ ನೋಡ್ತಾ ಕೂತಿದ್ದೆ. ಹಾಗೆ ಮಾತು ಮಾತಾಡ್ತಾನೆ ಬೇಗನೆ ಮೈಸೂರಿಗೆ ಟೈಮ್ಗಿಂತನೂ ಒಂದು ಕಾಲು ಗಂಟೆ ಮುಂಚೆನೇ ಬಂದ್ವಿ. ಇವತ್ತಂತೂ ತುಂಬ ಖುಷಿ ಆಯಿತು ನಮಗೆ. ಹೋಗಿದ್ದ ಕೆಲಸನೂ ಚೆನ್ನಾಗಾಯಿತು. ಇನ್ನು ಅಲ್ಲಿಂದನೂ ಬಂದ್ವಿ. ಇನ್ನು ಅಲ್ಲಿಂದ ಬಂದಮೇಲೆ ಇನ್ನು ಪಾರ್ಸಲ್ ಎಲ್ಲ ತೊಗೊಂಡು ಹೋಗ್ಬೇಕಿತ್ತು. ಸೊ ಇಲ್ಲೇ ಆಟೋ ಬುಕ್ ಮಾಡಿದೆ. ಸೊ ಇನ್ನು ಲಗೇಜ್ ಎಲ್ಲ ಏನಿತ್ತು ತೊಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ನೋಡಿದ್ರೆ ಈಗ ತಾನೇ ಮಳೆ ಬಂದು ನಿಂತಿದೆ ಅಂತ ಅನ್ನಿಸ್ತು. ಯಾಕೆಂದರೆ ಅಷ್ಟು ಪೂರ್ತಿ ವೆದರ್ ಇದೆ, ಜೊತೆಗೆ ಅಲ್ಲಿ ನೀ ಮಳೆ ನೀರೆಲ್ಲ ಬಿದ್ದಿರೋದೆಲ್ಲ ಗೊತ್ತಾಗ್ತಿದೆ. ಸೊ ಒಳ್ಳೇದಾಯಿತು, ನಾವು ಬರ್ತಿದ್ದಾಗನೇ ಮಳೆ ನಿಂತಿದೆ. ನೋಡಿ, ಇಲ್ಲೆಲ್ಲ ಮಳೆ ನೀರು ಎಷ್ಟು ಪೂರ್ತಿ ಎಲ್ಲ ನಿಂತಿರೋದು ಗೊತ್ತಾಗ್ತಾ ಇದೆ. ಇನ್ನು ಆಟೋ ಬುಕ್ ಮಾಡಿದ್ವಿ. ಆಟೋ ಬುಕ್ ಮಾಡೋವರೆಗೂ ವೇಟ್ ಮಾಡೋಣ ಅಂತೇಳಿ ವೇಟ್ ಮಾಡ್ತಿದ್ವಿ. ಒಂದು ತ್ರೀ ಟು ಫೋರ್ ಮಿನಿಟ್ಸಲ್ಲೆಲ್ಲ ಬೇಗ ಬಂತು. ಬೆಂಗಳೂರಲ್ಲಾದರೆ ವೇಟ್ ಮಾಡಬೇಕು, ಬಟ್ ಮೈಸೂರಲ್ಲಿ ಆ ಥರ ವೇಟಿಂಗ್ ಏನೂ ಇಲ್ಲ. ಆರಾಮಾಗಿ ಆ ಒಂದು ಲಗೇಜ್ನೆಲ್ಲ ನಾವು ಆಟೋಗೆ ಹಾಕಿದ್ವಿ, ನಾವು ಆರಾಮಾಗಿ ಕೂತ್ಕೊಂಡ್ವಿ. ಸೊ ರೈಲ್ವೆ ಸ್ಟೇಷನಿಂದ ನಮ್ಮನೆ ತುಂಬಾ ದೂರ ಏನಿಲ್ಲ, ಹತ್ರನೇ ಇದೆ. ಸೊ ಒಂದು five to eight minutes journey ಅಷ್ಟೇ. ಸೊ ಬೇಗ ಬೇಗ ಕರ್ಕೊಂಡು ಬಂದರು, ಖುಷಿ ಆಯಿತು. ಸೊ ಇವತ್ತಂತೂ ಶಾಪಿಂಗ್ ಹೋಗ್ಬೇಕು ಅನ್ನೋದು ಇದೊಂದು ಲಾಸ್ಟು ಒನ್ ಮಂತಿಂದ ಪ್ಲ್ಯಾನಿಂಗ್ ಮಾಡ್ತಾನೇ ಇದ್ವಿ, ಇವತ್ತು ಹೋಗೋಣ ಇವತ್ತು ಹೋಗೋಣ ಅಂತೇಳಿ. ಹೋಗೋಕ್ಕೆ ಟೈಮ್ ಆಗ್ತಿರ್ಲಿಲ್ಲ. ಬಟ್ ಇವತ್ತು ರಾತ್ರಿ ಕುತ್ಕೊಂಡು ಸುಮ್ಮನೆ ಹೋಗೋಣ ಅಂತ ಅಂದಿದ್ದು, ಹೋಗೇ ಬಿಟ್ವಿ. ಹೋಗಿ ನೋಡಿ ಇಷ್ಟೆಲ್ಲ ವೆರೈಟಿ ಆಫ್ ಸ್ಯಾರಿಗಳನ್ನ ತಂದಿದ್ದೀವಿ. ಇನ್ನು ಇವತ್ತಂತೂ ಫ್ರೀ ಇಲ್ಲ. ಇನ್ನು ನಾಳೆ ಕೂತ್ಕೊಂಡು ಯಾವ್ಯಾವ ಸ್ಯಾರಿ ಯಾವ್ಯಾವ ರೈಟ್ ಇದೆ, ಕಲರ್ಸ್ ಯಾವ್ಯಾವ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ಸ್ ಕೊಡ್ತೀನಿ.
ಗಾಯ್ಸ್, ಎಲ್ಲ ಮುಗೀತು. ಒಳ್ಳೆ ಶಾಪಿಂಗ್ ಆಯಿತು. ತುಂಬ ಒಳ್ಳೆ ಸೀರೆಸ್ಗಳು ಎಲ್ಲ ಶಾಪ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಗಾಯತ್ರಿ ಕ್ಲಾತ್ಸು ನಾಳೆ ಎಲ್ಲ ಅಂಗಡಿಗೆ ತಂದು ಜೋಡಿಸ್ಬೇಕು ಅಂತ ಎಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾಳೆ ಯಾವ್ಯಾವ ಸೀರೆ ತಂದಿದ್ದೀವಿ, ಅದ್ರ ಪ್ರೈಸ್ ಎಷ್ಟು, ಯಾವ ಥರ ಕ್ವಾಲಿಟಿ ಇದೆ, ಯಾವುದ್ಯಾವ ಥರ ಕಾಂಬಿನೇಷನ್ಸ್ ಇದೆ, ಸೊ ಪ್ರತಿಯೊಂದು ಡೀಟೇಲ್ಸು ನಾಳೆ ಗಾಯತ್ರಿ ಸಿಲ್ಕ್ಸ್ ಹೋಗ್ಬಿಟ್ಟು ನಾನು ಎಲ್ರಿಗೂ ತೋರಿಸ್ಕೊಡ್ತೀನಿ. ಯಾರಿಗೆಲ್ಲ ಸ್ಯಾರೀಸ್ಗಳು ಇಷ್ಟ ಆಗುತ್ತೆ, ಸೊ ಎಲ್ಲಿ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ಡೀಟೇಲ್ಸ್ ತಿಳಿಸ್ತೀನಿ. ಸೊ ಇವಾಗ ಲೈಟಾಗಿ ಮಳೆ ಬೇರೆ ಬರ್ತಾ ಇದೆ. ಸಂಡೇ, ಇನ್ನು ನಾಳೆಯಿಂದ ಹಬ್ಬ ಸ್ಟಾರ್ಟು, ದೀಪಾವಳಿ ಹಬ್ಬ. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಬೇಕು. ಹಾಗಾಗಿ.
ಬೇಗ ಬೇಗ ಊಟ ಮಾಡಿ ಮಲ್ಕೊಳ್ಳೋಣ ಅಂತೇಳಿ ಊಟಕ್ಕೆ ಅಂತೇಳಿ ಬಿಸಿ ಬಿಸಿ ರೈಸ್ ಇದೆ, ಸಾರಿದೆ. ಸಾರು ಬಂದು ಚಿಕನ್ ಸಾರು, ನಾಟಿ ಕೋಳಿ ಸಾರು ಟೈಪಲ್ಲಿ ಮಾಡಿದ್ದಾರೆ. ಯಾಕಂದರೆ ಇವತ್ತೇ ಲಾಸ್ಟ್ ನಾನ್ ವೆಜ್ ನಮ್ಮಲ್ಲಿ ಮಾಡೋದು. ಇನ್ನು ಷಷ್ಠಿ ಹಬ್ಬ ಮುಗಿಯೋವರೆಗೂ ನಮ್ಮಲ್ಲಿ no non veg, only veg. So ಹಾಗಾಗಿ ಊಟ ಮುಗಿಸ್ಕೊಂಡು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇನ್ನು ನಾಳೆ ನಾಳೆ ಸಿಗೋಣ. Good night.